ಅವನ ಅವನ ಏ ಅವನ ಏ ನಿಮ್ಮವ್ರೇ, ಯಾ ಸುಳಿ ಮಗ ಏ ನುಗ್ಗಿಸ್ಕೊಟ್ರು ನಿಮ್ಮವ್ರ. ಇಲ್ಲಿ ಯಾರು ಇಲ್ಲ. ಏ ಕ್ಯಾಂಚ, ಏ ಕ್ಯಾಂಚ, ಅವನ
ಅಯ್ಯೋ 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 ಅಯ್ಯೋ, ಅಲ್ಲ ನಿನಗ ಏನ್ ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಅದು ಐತೇನಿಲ್ಲ ನಿನಗ? ಮರ್ಯಾದೆ ಅನ್ನೋದಿಲ್ಲ ಒಂದೀಟ.
ಕುಡುಕರಿಗೆ ಬಿದ್ರನ ಮಜಾ.
ಏ ಕುಡ್ಕೋರ್ಗೆ ಬಿದ್ರ ಮಜಾ ಅಂತ ಹೇಳಂದ ಇದ್ದ ಮಾನ ಹೊರಗಡೆ ತೆಗಿಬೇಡ, ಎದ್ ಬಾ.
ಏ ಗೋವಾದಿಂದ ಕಾಜು ತರ್ಸಿನಿ ಒಳಗಡೆ.
ನಾ ಇಡುದಿಲ್ಲ ಒಳಗ, ನಿಂದ ಅದನ್ ದರಿದ್ರನ್ನ ಮುಟ್ಟಾಕ ಹೋಗುದಿಲ್ಲ.
ದರಿದ್ರ ಇದು ದರಿದ್ರ,
ಹೌದು ದರಿದ್ರನೇ, ನೀ ಕುಡಿಯಾಕತ್ತಿಯಲ್ಲ, ನೀ ಕೆಟ್ಟ ದರಿದ್ರ, ನೀ ಅದ್ರಕ್ಕಿಂತನೂ ದೊಡ್ಡ ದರಿದ್ರ ಅದಿ ನೀನ.
ಈಕಿ ನನ್ನ ದೇವತೆ.
ನನ್ನ ಒಂದಿನ ಹಂಗ ತಪ್ಕೊಂಡಿಲ್ಲಲ್ಲ ದೇವತೆ ಅಂತ ಹೇಳಿ ಅನ್ನಕತ್ತಿ, ಅದನ್ನ ಹಿಡ್ಕೊಂಡ
ಅವನವನ ಬಿಡಂಗಿಲ್ಲ, ಅವನವನ ಅವನು ಬಿಡಂಗಿಲ್ಲ,
ಏನ ಏನ್ ಹಿಡ್ಕೊಂಡ್ ಯಾರನ್ನ
ಆ ಮಗನ ಬಿಡಂಗಿಲ್ಲ. ಏ
ಏನ್ ನೀ ಕುಡ್ದಿ ಜಾಸ್ತಿ ಆಗೈತೇನ? ಅವನ್ ಬಿಡಂಗಿಲ್ಲ ಇವನ್ ಬಿಡಂಗಿಲ್ಲ ಅಂತಂದು ಹೇಳಾಕತ್ತಿದಿ.
ಒಳಗಡೆ
ಆಗುದಿಲ್ಲ ನಂಗ,
ಒಳಗಡ
ಆಗುದಿಲ್ಲ ನಂಗ. ನೀ ಎದ್ ಬಾ, ಸೊಕಾಶ ಎದ್ ಬಾ, ಸೊಕಾಶ ಎದ್ ಬಾ. ನಿನ್ನ ಎಬಸ್ತೇನಿ, ನೀ ಅದನ್ನ ಹಿಡ್ಕೊಂಡ್ ಬಾ. ಎದ್
ಒಳಗ ಒಳಗ ಒಳಗ.
ಚಪ್ಪಲ್ ಹಾಕೋ, ಚಪ್ಪಲ.
ನಿನಗ್ ಬಾಲೆ ನಿನಗ್ ಒಳಗ್ ಮಾಡ್ತಾನಂತ.
ನಿನ್ನವನ ಅವನು ಬಿಡಂಗಿಲ್ಲ. ಆ ಮಗನೇ ಬಿಡಂಗಿಲ್ಲ.
ಯಾರವ?
ಹೇಳ್ತಾನ.
ಅಲ್ಲ, ಅವ್ನ್ ಬಿಡಂಗಿಲ್ಲ ಅವ್ನ್. ನೀವ್ ಹಿಂಗೆ ಯಪ್ಪ ಎಲ್ಲಿ ಬಿದ್ದಿಗಿದ್ದಿಯೋ ಮಾರಾಯ. ಅವನ್ ಬಿಡಂಗಿಲ್ಲ, ಇವನ್ ಬಿಡಂಗಿಲ್ಲ.
ಆ ಮಗನ ಬಿಡಂಗಿಲ್ಲ.
ರೀ.
ನನ್ನ ಬಾಳೆ ಏಳು ಹನ್ನೊಂದು ಮಾಡಿ ಹೋದಾನ ಅವನ ಅವನ ಆ ಮಗನ.
ನನಗ್ಯಾಕ ಮತ್ತೆ ನನಗ ನನ್ ಪಿತ್ತ ನೆತ್ತಿಗೇರ್ಸ್ಬೇಡ, ನಡಿಯಲ್ ಸುಮ್ನೆ. ನಾ ಹೇಳತೇನಿ ಕೇಳ ಮತ್ತ.
ನಿನ್ನವನ ನಿನ್ನ ಸಂಬಂಧ ಕುಡಿಯಾಕ ಕಲ್ತಾನೆ.
ನನ್ ಸಂಬಂಧ?
ಹಾ.
ನಾ ಏನ್ ಮಾಡೇನಿ ನಿನಗ ಕುಡ್ಯಾಕಲ್ಲ ಅಂತದ?
ಹೇಳ್ತಾನ, ಟೈಮ್ ಬರ್ಲೆ, ಆ ಮಗನ ಬಿಡಂಗಿಲ್ಲ.
ಏನ್ ಮತ್ ಯಾವ್ರಿ? ಯಾವ ಬರ್ಲಿ, ಯಾವ ಬರ್ಲಿ?
ಸುಮ್ ನಡಿ ನಡೆ ಒಳಗಡೆ ನಡೆ.
ಎಲ್ ನಡಿಲೆ? ಒಳಗ್ ಹೋಗ್ಲಿ? ನೀ ಹಿಂಗ್ ನೀ ಬಾಲ್ ಕುಂದ್ರ ಬಾ ಮೊದ್ಲ.
ನಾ ಭಾಳ ಕುಡ್ದಿಲ್ಲ.
ಎಷ್ಟ್ ಕುಡ್ದಿ? ಛೀ, ಕಬ್ಬು ನಾರಾತೈತಿ, ಗಟ್ಟ ವಾಸನೆ ಎಲ್ಲ ಇಲ್ಲೇ ಐತಿ. ಹಲಸ್ ಒಯ್ದ. ನಿನ್ನ ಆಕಾರ ನೋಡ, ಕುಡು ಕುಡು ಕುಡ್ ಕುಡ್ದು ಹೆಂಗಾಗೇತ್ ನೋಡ.
ಆಕಾರ ವಿಕಾರ ಆಗೈತಿ.
ಅದ ಆಕಾರ ವಿಕಾರನ ಆಗೇತಂತ ಹೇಳಾಕತ್ತೇನ್ ನಾನು.
ಗಂಡ ಹೆಂಡತಿ ನಡಬಾರಕ ಬತ್ತ ಬೆರಕ ಜೀವನ ಸತ್ಯಾನಾಶ.
ರೀ, ನಿಮ್ಗ್ ಏನಾಗೇತ್ರಿ? ಒಗಟ್ ಒಗಟಾಗಿ ಮಾತಾಡ್ಕೊಂತ.
ಏನಾಗಿಲ್ಲ, ಆ ಮಗನ್ ಬಿಡಂಗಿಲ್ಲ.
ಯವ್ವಾ, ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ. ಯಾವ ಮಗ ರೀ?
ಅವನವನ ನನ್ನ ಬಾಳೆ ಸತ್ಯಾನಾಶ ಮಾಡ್ಯಾನ ಅವನು. ಹೇಳ್.
ಯಾರ್ರೀ?
ಏನ್ ಮಾಡಿದೆ ಬಿಟ್ರಕ?
ಇನ್ನೂ ಅಡ್ಗಿನ ಮಾಡಿಲ್ಲ, ಮಾಡ್ಬೇಕೀಗ.
ಏನ್ ಮಾಡಾತಿ ಮನ್ಯಾಗ?
ಅನ್ನ ಪಲ್ಯ ಸಾರು.
ಬಂದಿದ್ದವ ಮತ್ತ?
ಯಾರ್ರೀ?
ಅವ ಅವ ಬಂದಿದ್ದ.
ಯಾರವ?
ಮಳ್ಳನ ಸುಬ್ಬಿ.
ರೀ, ನೀವ್ ನೋಡ ಬಾಳ್ ಮಾತಾಡಕತ್ತಿ ನೋಡ ಮತ್ತಿನ.
ಮಳ್ಳನ ಸುಬ್ಬಿ.
ನೀ ಮಾತಾಡೋದ್ ನನಗರ ಅರ್ಥ ಆಗವಲ್ತ್ರಿ, ಏನ್ ಮಾತಾಡತ್ತೀರಿ ಅಂತಂದ.
ಆ ದೂಸ ಏನಾರ ಸತ್ಯ ಗೊತ್ತಾಗಿದ್ರ ನಿನ್ನ ಜಾಗದ ಮೇಲೆ ಹಣದ ಆಕಿನ ಜೈಲಿಗೆ ಹಾಕಿನ.
ಅಯ್ಯೋ.
ಅಯ್ಯೋ ದೇವ್ರೇ ರೀ, ನೀವ್ ಏನ್ ಮಾತಾಡತ್ತೀರಿ? ಕುಡ್ದಿದ್ ಏನಾರ ಜಾಸ್ತಿ ಆಗೈತೆ ನಿಮಗ?
ಒಂದು ಕೆಲಸ ಮಾಡ, ಗಂಡ ಕುಡಿಯಾಕ ಊರಾಗ ಹೋಗ್ಬಿಡ್ದ ಫೋನ್ ಹಚ್ಚಿ ಕರ್ಸದ್ ಭಾವನ.
ಏನ್ ಮಾಡ್ಲಿ? ಯಾರ್ನ್ರಿ?
ಮಳ್ಳನ ಸುಬ್ಬಿ, ಮಳ್ಳನ ಸುಬ್ಬಿ ಸುಬ್ಬಿ ಎಷ್ಟು ಪ್ರೀತಿ ಮಾಡಿ ಮಾಡ್ಕೊಂಡಿನ್ಲಿ,
ಈಗೇನಾಗೈತ್ ನಿಮಗ? ಪ್ರೀತಿ ಮಾಡಿ ಮಾಡ್ಕೊಂಡಿದ್ದಕ್ಕ ನಿಮಗ ಏನಾಗೈತಿ ಈಗ?
ಘಾತ ಮಾಡಿ ಹೋಗುತ್ತೆ.
ಯಾರ?
ನೀ
ನಾನ?
ನೀ ನನ್ನ ಲೈಕ್ ಹೆಂಗ ಸಾಲ್ ನೀ
ಯಾಕ್ ಥೂ ಏನ್ ಥೂ ಅಂತಿ?
ನೀಚ್ ಹೆಂಗ ಏಯ್,
ಏ ನೋಡ, ನೀ ಸೀದಾ ಮಾತಾಡ. ನೀ ಹೆಂಗ್ ಸಾಧ ಹೆಂಗ್ ಸಂದ್ರ ನಾ ಸುಮ್ನೆ ಇರುದಿಲ್ಲ ನೋಡ್ ಮತ್ತೆ.
ನಾ ನಿನಗೇನು ಹೇಳಂಗಿಲ್ಲ, ನಿಮ್ಮ
ನನಗೆ ಹೇಳ್ದ ಮತ್ತೆ ಆಕಿಗ್ ಹೇಳ್ತಿ ಹೋಗಿ.
ನಿನ್ನಂಗಲ್ನ
ಮತ್ ನನ್ನಂಗಲ್ಲ ಅಂದ್ರ ನೀ ಹೇಳ ನಾ ಏನ್ ಮಾಡೇನಿ ಅಂತ ಅನ್ನೋದ್ ಮೊದಲ.
ನಿಮ್ಮ ಅಪ್ಪನ ಕರ್ಸ. ಏಯ್,
ನಮ್ಮ ಅಪ್ಪನ ಯಾಕೆ ಕರ್ಸ್ಲಿಲ್ಲ?
ನಿನ್ನ ಮುಂದೆ ಹೇಳಂಗಿಲ್ಲ,
ಯಾಕೆ ಹೇಳುದಿಲ್ಲ ನನ್ ಮುಂದೆ?
ನಾನು ನಿನ್ನ ಮುಂದೆ ಹೇಳಂಗಿಲ್ಲ.
ನೀ ಹೇಳ, ನನ್ ಮುಂದೆನೆ ಹೇಳ್ಬೇಕ. ನಮ್ಮ ಅಪ್ಪನ್ನ ಕರ್ಸುದಿಲ್ಲ, ನನ್ ಮುಂದೆ ಹೇಳ ಮೊದಲ.
ನಿಮ್ಮ ಅಪ್ಪನ ಕರ್ಸ,
ನಮ್ಮ ಅಪ್ಪನ ನಮ್ಮ ಅಪ್ಪ ಬಾಳ ಕೆಟ್ಟದಾನ, ನಾ ಹೇಳಾತೇನಿ ಕೇಳ ನಿನಗ.
ನಿಮ್ಮಪ್ಪನ. ಏ ಸತ್ಯ ಅಸತ್ಯ ಗೊತ್ತಾದ ಬಳಕ ಗೊತ್ತಾಕತ್ಯ.
ಏನ್ ಸತ್ಯ? ನೀ ಹೇಳ ನನಗ್ ಸತ್ಯ ಏನೈತ ಅನ್ನೋದ.
ನಿನಗೆ ಹೇಳಂಗಿಲ್ಲ, ನಿನ್ನಂತ ಪಡಿಸಂಟ್ರ ಹೆಂಗ ಯಾರು ಇಲ್ಲ ಜಗತ್ನಾಗ.
ಏ ಬಾವಾ, ಊರ್ ಬಾವಾ, ನಿನ್ನಂತ ಪರ್ಸೆಂಟ್ ಅಲ್ಲದ ನೀನ. ಮತ್ತ ನನ್ ಬಾಯಿಗಿನ್ ಚಲೋ ತರಸ್ತಿ. ನನಗ ಪರ್ಸೆಂಟ್ ಅಂತೀಯಲ್ಲ, ನೀ ದೇಶದ ಪರ್ಸೆಂಟ್ ಅದಿ ನೀನ. ಕಿಸಿತಾನ ಹೆಂಗ್ ನೋಡ್ ಮತ್ತೆ.
ಅವನವನ ನಿಮ್ಮ ನಿಮ್ಮ ಅಪ್ಪನ
ಯಾವ ಅವನ? ನಮ್ಮ ಅಪ್ಪಗ್ ಫೋನ್ ಹಚ್ತೇನೆ ನಾ ಇನ್ನ. ನಮ್ಮ ಅಪ್ಪಗ್ ಫೋನ್ ಹಚ್ತೇನಿ, ಹೇಳತೇನಿ ಕೇಳ.
ನಿಮ್ಮ ನಿಮ್ಮ ಅಪ್ಪನ ಅಪ್ಪ
ಹಚ್ಲಿ ನೋಡೇ ಬಿಡ್ತೇನೆ ತಡಿ, ನಿಂದು ತಿಂಡಿ ಎಷ್ಟೈತ ಅಂತಂದ. ಹ್ಮ್ ಭಾಳ ದಿಮಾಕನ ಆಗೈತಿ ಇವಂದು. ಬಿದ್ದಾನ ಹೆಂಗ್ ನೋಡ್ ಕುಡ್ಕೊಂಡ್ ಬಂದ. ಊರ್ ಬಾವ ಒಯ್ದ ನಮ್ಮಪ್ಪ ಒಳ್ಳೆ ಜೋಡ್ ಮಾಡಿಟ್ಟ ನಿವಂಗ. ಹಲೋ ಹಲೋ ಅಪ್ಪ, ಎಲ್ಲದಿಯಪ್ಪ ನೀನ? ಹೊಲ್ದಾಗದಿ ನೀನ? ಏನ್ ಮಾಡ್ತಿ ಏನ್ ಮಾಡ್ತಿ ನಂಗೆ ಗೊತ್ತಿಲ್ಲ ನೋಡ. ಸಂಜೆ ಅನ್ನುಕ ನೀ ಇಲ್ಲಿ ಬರ್ಬೇಕ್ ಇವತ್ತ. ಹೌದ, ಇವ್ ನಿನ್ ಹಳೆ ಅದಾನಲ್ಲ, ಎಷ್ಟ್ ಮಾತಾಡತಂಗ ಗೊತ್ತೈತೆ? ಕುಡ್ದು ಬಂದ ಬಾಯಿ ಹಂಗ ಬಿದನ್ನಿಲ್ಲ, ಫುರ್ಸೊತ್ತಿಲ್ದಾರಂಗ ಮಾತಾಡಕತ್ತಾನ. ಕುಡ್ದು ಬಂದಾನ ಹುಚ್ಚಿನ ಕಂಠ ಹರಿವಂಗ.
ಬರ್ಲಿ ಬರ್ಲಿ.
ನೀ ಬಾಪ, ನಂಗ ಅದೆಲ್ಲ ಗೊತ್ತಿಲ್ಲ ನೋಡ. ನೀ ಸಂಜೆ ನಾಲ್ಕು ಗಂಟೆಗೆ ಅನ್ಕ ನೀ ಇಲ್ಲಿ ಇರ್ಬೇಕ. ಬರ್ತಾನ ನಮ್ಮಪ್ಪ, ಫೋನ್ ಮಾಡ್ಯಾನ, ಬಂದ್ ಬಾಯಾಗಿನ ಹಲ್ಲು ಬಿಸ್ತಾನ ನೀನು ಮೂವತ್ತೆರಡು ಹಲ್ಲು. ಹಿ ಕಿಸಿತಾನ ಹೆಂಗ್ ನೋಡ.
ಎರಡು ಹಾಲು ಕಿಳಿಸೇನಿ ಮೂವತ್ತು.
ಎರಡ್ ಕಿಲ್ಸಿ ಇನ್ನೊಂದ್ ಎರಡ್ ಕಿಲ್ಸ್ಬೇಕಿಲ್ಲ, ರೊಟ್ಟಿ ತಿನ್ನಕ್ ಬರ್ದಂಗ ಬಿತ್ ಸಾಯಿ ಅಲ್ಲೇ ಕುಡುದ. ಮಾತಾಡ್ತಾನ ಮಾತಾಡ್ತಾನ ಎಷ್ಟ್ ಮಾತಾಡ್ತಾನ.
ಬಾರಪ್ಪ ಯಪ್ಪ ಬಾ, ಇವ್ ನಾವು ಚಲೋ ಅಂತೇಳಿ ಕೊಟ್ಟು ಇವ್ ಒಳ್ಳೆ ಕುಡುಕ್ ಸುಳ್ಮಗ ಹಳ್ಯಾಗ ಗಂಟು ಬಿದ್ದು ನಮ್ಮ ಸುತ್ತ.
ಇವ ಕುಡಕ್ ಮಾವ ಗಂಟು ಬಿದ್ದ ದಡ್ಸಿ ಮಗ ಅವ.
ಏನು ಮಾವು ಇವ್ರು ಅವನ.
ಕುಡ್ದು ಹೆಂಗ್ ಬಿದ್ದ ನೋಡ್ದ ಇಲ್ಲಿ, ಯಾವ ಥರದಾನೋ ಮಕ್ಕೊಂದ ನೋಡು.
ಏ ಮಾವ, ಏ ಮಾವ,
ಕೆಂಚವ,
ನಡ್ರಿ, ಯಾರಿಲ್ಲ ನಡ್ರಿ.
ಏ ಕೆಂಚವ
ಓ ಅಪ್ಪ
ಏ ಒಂದ್ ರೊಟ್ಟಿ ಕೊಡ್ಬಾರ್ದ.
ಬಂದಿಪ್ಪ, ನೋಡ್ದ ಹೆಂಗ್ ಬಿದ್ದ ನೋಡ್ದ ಕುಡ್ದ.
ಬಾಯ್ನವ, ಏನು ಫೋನ್? ಏ ಪೈಲ್ ಎಂತ ಚಲೋ ಐತ್ಲ, ಹಿಂಗ್ಯಾಕ್ ಮಾಡ ಐತಿ ಈಗದ?
ಏನಾಗೈತೇನ ಬಾ, ನೀ ಬಂದ್ಮ್ಯಾಗ ಏನ ಹೇಳ್ತೇನೆ ಏನ ಹೇಳ್ತೇನೆ ಅಂತ ಹೇಳಂದ ಅವಾಗಿಂದನು ಹಂಗ ಕುಂದ್ರಶಾನವ. ಓಯ್ ಓಯ್ ನೀರ್ ತಂದ್ ಸುರ್ಲೆ ನಿಮ್ಗ
ಎಬಸವನ ಯಾವ ಸರಿ ಸರಿ ಯಾವ್ದು ಕುಡ್ದೈತಿ ದೇ ಆಳ್ತಿ ದುರ್ಗಂಧ ಐತಿ.
ಒಂದ್ ಟೈಮಿಗೆ ನೀರಾರ ಸುರು ಅವನ್ ತಲಿ ಮ್ಯಾಗ.
ಕೆಟ್ಟ ಚಂಬರ್ದ.
ಹೊಲಸ ಎರಡು ಕುಡಿದಿರ್ಬೇಕು ಬಿಡಯಪ್ಪ.
ಏ ಅಪ್ಪ ಬಂದಾನೆ.
ನೀರಾರ ತಂದ್ ಸುರು ಒಂದ್ ಚಿರ್ಗಿ.
ತಡಿ, ಇಲ್ಲೇ ಎಲ್ಲೋ ಇದ್ದು ನೀರ್ ಎದ್ ಕುಂದಿರ್ತಾನ ನೋಡಿ, ನೀರ್ ಸುರುತಾಳ ಅಂದಕಿನ ನೋಡ, ದೇವ್ ಬಿಟ್ಟಂಗಾತ್ ಮೈಯಾಗಿಂದ.
ಏ ನಿಮ್ಮ ಮಾವನ ಮಾಮನ ನಮಸ್ಕಾರ.
ಯಾಕೆ ಹೆಂಗೈತಿ ಮೇಯಾಗ?
ಅಪ್ಪಗೆ ಅವ್ವ ಹೆಂಗ್ ಬಯಾಕತ್ತಾನ ನೋಡಮ್ಮ.
ಹಾ
ಯಾಪಕಿ ನಿಶೆ ಯಾರ ಬಿಡ್ಸೋಣ?
ಬರಾಬರಿ ಐತ್ಲ ಮೇಯಾಗ?
ಏನ್ ಬಿಡ್ಸಿರು ಅಷ್ಟ ಅವಂಗ.
ನಮ್ಮ ಊರಾಗ ನನ್ನ ನಿಜ ಯಾವ
ಏ ಕುಡ್ಕುಡ್ದ ಯಾಕೆ ಬಿಡಾಯ್ತ ನಿಶೆ ಮಾಡುವಲ್ಯಾಕ? ಸಣ್ಣ ಹಂಗ ನುಸ ಐತ್ ಮೇಯ.
ನನ್ನ ಏನು
ಏನಾಗೈತ್ ನಿನಗೆ ಕುಡ್ದು ಬಿಡ್ಯಾಕ?
ಆಕೆ ಏನು ಮಾಡ್ಯಾಳ ಕೇಳಕಿನ.
ನಾ ಏನ್ ಮಾಡೇನಿ?
ಏನ್ ಮಾಡ್ಯಾಳ ಆಕೇನ್ ಮಾಡ್ಯಾಳ?
ಕರ್ಸ್ ಕರ್ಸ್ ಅನ್ನತ್ತಿದ್ದಿಲ್ಲ ನಮ್ಮ ಅಪ್ಪನ್ ಕರ್ಸೇನ್ ಹೇಳಲ್ಲ, ಬರೇ ಏನ್ ಮಾಡ್ಯಾಳ ನೋಡ ಏನ್ ಮಾಡ್ಯಾಳ ನೋಡ ಅಂದ್ರ
ಏ ಕೈ ಮೇಲೆ ಮಾತಾಡ್ಬೇಡ.
ಏ ಏ ಏ
ನಮ್ಮ ಅಪ್ಪನ ಹಾಕೊಂಡ್ ಬೀಳ್ತಿಯಲ್ಲ ನಿನ್ನ ನಿನ್ನ
ಏ ನಡ್ರ ಕಿಸ್ಬಾಯ. ನಮ್ಮ ಮಾವ ನನಗೇನು ಅಂದಿಲ್ಲ. ನೀ ಲಾವೆ ಊರ್ ಲಾವೆ
ಭಾಳ ವಾಸ ಬಿಡಿ ಐತಿ ಆಮೇಲಪ್ಪ.
ವಾಸನೋ ಮಾರಾಣ ಮಗ್ಲ ಕುಂಡಾಕ ಆಗುವತ್ತಿಲ್ಲಿ.
ಈ ಕಡೆ ಯಾರು ಸರ್ದ್ಕೊಂಡು ಅವ್ನ್ ಬಿಟ್ಟ.
ಭಾಳ ಜಾಜುಳ್ ಚಜ್ಜಿಕಾಯಿ ಇಟ್ಟು ಈಕಿ ಮಾವ ಯಾಗಿ ಮಾವ.
ಅಪ್ಪ ನೋಡಪ್ಪ ಹೆಂಗ್ ಮಾತಾಡತಾನೆ.
ಏನ್ ಚಂಚು ಚಂಚಿಕಾಯಿ? ಹಾ ಆಕೆ ಏನ್ ಮಾಡ್ಯಾಳ ತೋರಿಸ್ತಿ?
ಆಕೆ ಏನು ಮಾಡ್ಯಾಳ ಹೇಳ್ರ ಇಲ್ಲೊಳ್ಳೆ, ನಿನ್ನ ಕಾಲ್ ತೆಳಗಿನ ಭೂಮಿ ಅಳಿಗಾಡ್ತೈತೆ.
ಏನ್ ಮಾಡಿದಾಳ ಅಂತದ ಏನ್ ಮಾಡಿದಾಳ ಆಕೆ
ಅಂಥದ್ದೇನು ಮಾಡ್ಯಾಳು ಹೇಳಿ
ಹೇಳ.
ಗೊತ್ತಾತ ಮಾವ, ಗೊತ್ತಾತು.
ಏ ಕರೆನಾದ? ಹಾ ನೀ ಹೇಳಿದ್ ಕರೆ?
ಯವ್ವ
ಯಪ್ಪ ಕರೆ ನನಗೆ ಕೇಳುವದ
ನನ್ನ ಮನಿ ಮುರಿದು ಮಸೂತಿ ಮಾಡ್ಲು ನಿನ್ನ ಮಗಳ. ಅಲ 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 ಅಲ
ಅವ್ ಹೇಳುದ್ ಕರೆ?
ಇಲ್ಲಪ್ಪ
ನೀನ್ ನಾವು ನಾವು ಹೇಳಿದ್ದೇರೆ ಕರೆ ಆಗಿತ್ತಂದ್ರ ನೀನ್ ಕಡ್ದ ಹೊಕ್ಕನ ಮತ್ತ.
ಅಪ್ಪ ಇಲ್ಲಪ್ಪ ಹಂಗೆಲ್ಲ ಏನಿಲ್ಲಪ್ಪ, ಸುಳ್ಳು ಹೇಳಕತ್ತಾನಮ್ಮ.
ನಿನ್ನವನ
ನಾವು ಮಾವ ಸುಳ್ಳು ಆತನ್ನ
ನಿನ್ನ ಏಯ್
ಏಯ್ ಒಂದ್ ಜಾಗ ಮ್ಯಾಗ ನಿಲ್ಲೋ ನೀನ್, ಹಂಗ್ಯಾಕ್ ಓಡಾಡ್ತಿ?
ಈಕಿನ ನಾಟಕ.
ಅಪ್ಪ ಇಲ್ಲಪ್ಪ, ಕರೇನು ಇಲ್ಲಪ್ಪ, ಅವ್ನ ಮಾತ್ ನಂಬೇಡ ನೀನ. ನೀ ಕರೆ ವಿಷಯ.
ಏ ಗಂಡಸ್ ಎಲ್ಲ ಸಹಿಸ್ಕೊತೈತೆ, ಇದನ್ನ ಸಹಿಸ್ಕೊಂಗಿಲ್ಲ. ನಂದು ಒಂದು ತಪ್ಪಿದ್ರೆ ಹೇಳ,
ಅದೇನ್ ನಿಂದ ಕತಿ?
ಕಾಲ್ ಮರಿ ಹಚ್ಚಿ ಬಿಡ್ತಾನ.
ಯಾರು ಬಂದಿರು ಹೇಳ
ಅಪ್ಪ
ಹೇಳ ಹೇಳ ಬಾಟ್ನ ಹೇಳ.
ಪಾಟ್ನೆ ಹೇಳ.
ಹೊಡಿಬೇಡ ನೀ, ನಾ ಹೇಳ್ತೇನಂತ ನೀ ಹೊಡಿ ಅಣ್ಣ, ವಾ- ಹೊಡಿಬೇಡ ಅಣ್ಣ,
ಏ ಕೊಡ ಒಂದ್ ಎರಡು ಕೊಡಕಿನ.
ಹೇಳ, ಯಾರು ಬಂದಿರ ಹೇಳ.
ಹೇಳ್ತೇನಂತ. ಅವ ರಾಮ್ಯ ಬಂದಿದ್ದ
ರಾಮ್ಯ ಇಲ್ಲಿ ಯಾಕೆ ಬಂದಿದ್ ಮಗಾವ?
ಅಪ್ಪ. ಅವಂಗ ನೀ ಹೆಣ್ ಕೊಡ್ತೇನೆ ಅಂತಂದ, ಆಮೇಲೆ ಕೊಡಲ್ಲ ಅಂತಂದೆಲ್ಲ, ನನ್ ಮ್ಯಾಗ ಬಾಳ್ ಪ್ರೀತಿ ಇಟ್ಕೊಂಡಿದ್ದಂತ.
ಏ ಅವ್ ಚಲೋ ಇದ್ದಾಗ ಕೊಡ್ತಾನ ಅಂದಿನಿ, ನೀನ್ ನವನ ನೂರ ಎಂಟು ಚಟ ಕಲ್ತಂದ ಯಾವ ಹೆಣ್ಣು ಕೊಡ್ತಾನ?
ಅಪ್ಪ ಅವ ಹಂಗ ಮಾತಾಡಿ ಹೋಗಾಕ್ ಬಂದಿದ್ದಪ್ಪ, ಇವ ಅದನ್ನ ತಪ್ಪ ತಿಳ್ಕೊಂಡಾನ.
ಅವ ಬೇಬಾರಿ ಸುಳಿ ಮಗ ಬ್ಯಾಡ ಅಂತೇಳಿ ನಿನ್ನ ಏ, ಮಾವ ಕೊಟ್ಟದು ಇಲ್ಲಿ.
ಏಯ್ ಈ ಹೆಣ್ಣು ಬ್ಯಾಡ ನನಗ, ಇಂಥ ಅಸ್ಲಿಲ್ ಬದ್ಮಾಸ್
ರೀ. ಅವ ಬರೇ ಬಂದ್ ಮಾತಾಡಕತ್ತಿದ್ದ ರೀ ನನ್ ಜೋಡಿ.
ನಿನ್ನವನ ತುನಕ ತುನಕ ಮಾಡ್ತೇನೆ. ಏಯ್ ನಿಮ್ಮ ಅಪ್ಪನ ಮೋತಿ ನೋಡಿ ಬಿಟ್ಟದಾನೆ
ಅಪ್ಪ ಇಲ್ಲಪ್ಪ ಖರೆ.
ಅವ ಇಲ್ಲಿ ಬಂದ್ ಬಂದ್ ಕಾಡಾತನು ಮಾತಾಡ್ಸಕ್ ಬರತಾನತ್ ನಮ್ಮ ಮುಂದೆ ಹೇಳಾಕ ಏನಾಕತ್ ನಿಂಗ? ಹಾ
ಮಾವ. ಕರ್ಕೊಂಡು ಈ ಜೀವನ ಬೇಡ ನನಗ, ಈ ಹೊಲ ಬೇಡ, ಈ ಮನಿ ಬೇಡ. ಅವ್ವ ಅಪ್ಪನಕ ಸತ್ತು ಹೋಗಿದಾರು, ನೀವು ಅವ್ವ ಅಪ್ಪ ತಿಳ್ಕೊಂಡಿನಿ. ಇಕ್ಕಿ ಮಾಡ್ಯಾಳ, ಏ ಇಕ್ಕಿ ಬೇಡ, ಇಂಥ ಹೆಣ್ಣು ಬೇಡ ನನಗ. ಬೋಸಡಿ ಮಗಳ ಆಕಿ, ಇಕ್ಕಿ ಬೇಡ ನನಗ, ಇಕ್ಕಿ ಬೇಡ.
ಏ ನಿನ್ನ ಅವ್ನ ಅಂತದ್ ಏನಾರ ಹೊಲಸ್ತಾನ ಅದು ಮಾಡಿದೇನ ಅವನ ಇಲ್ಲಿ? ಅವ ಯಾಕೆ ಬರ್ತಾನ ಇಲ್ಲಿ?
ಅಪ್ಪ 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 ಹೊಡಿಬೇಡ ಅಪ್ಪ ಅಪ್ಪ
ಅವ ಯಾಕೆ ಬರ್ತಾನೆ ಹೇಳ.
ಕೊಡ ಕೊಡ ಕೊಡ.
ಅಣ್ಣ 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 ಹೇಳ್ತೀನಿ ಅಣ್ಣ, ಹೊಡಿಬೇಡ ಅಣ್ಣ. ಅಣ್ಣ ಸ ಅಣ್ಣ ಹೇಳ್ತೀನಿ ಅಣ್ಣ.
ಏನ್ ಹೇಳ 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 ಹೇಳ.
ಅವ್ ಎದಕ್ಕೂ ಬರಂಗಿಲ್ಲ, ಅವ್ ಬರೇ ಬಂದು ಅಲ್ಲಿ ಹೊಲದ ದಂಡಿ ಒಳಗ್ ನಿಂತು ಬರೇ ಮಾತಾಡಿ ಮಾತಾಡಿ ಹೋಗ್ತಿದ್ದ ಅಪ್ಪ. ಅದ್ ಬಿಟ್ಟು ಬೇರೆ ಎದಕ್ಕೂ ಬಂದಿಲ್ಲವ.
ಅದನ್ನು ಮಾಡ.
ನಾ ಅಂತ ಹೊಲ್ಸ್ ಕೆಲ್ಸ ಏನು ಮಾಡಿಲ್ಲ
ಅವನ ಜೋಡೆ ಮಾತಾಡ್ದ ಏನೈತಿ ನಿಂದ? ಆ
ಅಪ್ಪ. ಹಂಗ ಹೋಗಿ ಮಾತಾಡಿದೆ ಅಪ್ಪ, ಆದ್ರ ಅವನ್ ಜೋಡಿ ಏನು ಅಂತ ತಪ್ಪು ಕೆಲ್ಸನ ಮಾಡಿಲ್ಲ ಅಪ್ಪ.
ಅವ ಆನಂದ್ರ ದೂರ ಇರ್ಬೇಕಲ್ಲ, ನೀ ಒಳಗಾರ ಬರ್ಬೇಕ ಆ ಕಡೆ.
ಇಲ್ಲ ನಾನ ಬರೇ ಹೋಗಿ ನಿಂತು ಮಾತಾಡಿ ಬಂದೇನಿ ಅಣ್ಣ ಅವನ್ ಜೋಡಿ.
ಏಯ್ ಮಾವ, ನಾ ಗಂಡು ಏನು ಹಡಿಸಿ
ಈ ಕೇಳಾತು ಗಪ್ಪ ಮಾರಾಯ, ಕೇಳಾತು ಗಪ್ಲ, ಅದನ್ನ ಕೇಳಾಕ್ ಬಂದು.
ಕೇಳಾಕ ಬರೋಂಗಿಲ್ಲ. ಇಲ್ಲಿಂದ ಹೋದ ಬಿಡ. ಹಿಂದ ಎದ್ದು ಎದ್ದು ಅಂದ್ರೆ ಆಕಿನ ಲೋಳೆ ರಾತ್ರಿ ಈಕಿನ ಕೊಂದ ಬಗದ್ ಬಿಡವ.
ಈಗೇನ್ ನೀನ ಕರ್ಸಿರ್ತೇವನ?
ಇಲ್ಲ ಅಪ್ಪ, ನಾ ಹೇಳೋದರ ಕೇಳಪ್ಪ ನೀ ಮೊದಲ. ನಾ ಕೆ ನಾ ಅವಂಗ ಕರ್ಸಿಲ್ಲ ಅಪ್ಪ, ಅವ ಬರ್ತಾನ ಬಂದ್ ನಾ ಎಷ್ಟ್ ಸಲ ಹೇಳಿದ್ರುನು ನನ್ ಗಂಡ ಬರ್ತಾನ ಹೋಗ್ ಹೋಗ್ ಅಂದ್ರುನು ಇಲ್ಲ ನಿನ್ ಗಂಡ ಬರ್ಲಿ ಬರ್ಲಿ ಅಂತೇಳಿ ನಿಂದಿರ್ತಾನಪ್ಪ.
ಅವ್ ಬಂದ್ ಕಾಡ್ಸಾತನತ್ ನಿನ್ ಗಂಡಗಾರ ಹೇಳ್ಬೇಕ್, ನಮ್ಗಾರ ಹೇಳ್ಬೇಕಲ್ಲ ಒಂದ್ ಮಾತ್ನೆ.
ನಮ್ಗಾರ ಹೇಳ್ಬೇಕಲ್ವ?
ನಾ ಹೆದರಿ ಹೇಳಿಲ್ಲಪ್ಪ, ಹಿಂಗೆಲ್ಲ ಜಗಳ ಆಗ್ತೈತಿ ಅಂತ ನಾ ಹೇಳಿಲ್ಲ ರೀ.
ಎದುರು ಹೇಳಿಲ್ನೇ ಬೇಕಾಗೆ ನಾವು ನಿನಗ.
ಇಲ್ಲ ರೀ, ಅವ್ ಬೇಕಾಗಿದ್ರ ಅವನ್ ಜೊತೆಗೆ ಹೋಗ್ತಿದ್ದೆ, ನಾ ನಾ ಯಾಕಿರ್ತಿದ್ದೆ ನಿಮ್ ಜೊತೆಗೆ?
ನಿನ್ನಂತ ಹೆಣ್ಣಿನ ಮೇಲೆ ಹತ್ತು ಹತ್
ನಿನ್ನ ಅವನ್ ಬೇಕಾಗಿತ್ತು ನಿನಗಿದ.
ಹತ್.
ಹಾ, ಹಿಂಗೆಲ್ಲ ಅನ್ಸ್ಕೋದು ಮಾತಾಡ್ಸ್ಕೋದು.
ಅಪ್ಪ ನಾ ಏನು ತಪ್ಪು ಮಾಡಿಲ್ಲ ಅಪ್ಪ, ಎಲ್ಲ ರಾಮ್ಯಾನ ಮಾಡಿದ್ದ.
ಮಾವ ಮದ್ವೆ ಮಾಡಿಕೊಟ್ಟು ಒಂಬತ್ತು ತಿಂಗಳಾದ ಒಂದು ದೋಸೆ ಕುಡ್ದರಿಕಿಲ್ಲ. ಏ ನಾ ಏನಾರ ಎಲೆ ಅಡಿಕೆ ಸುದಕ್ಕೆ ತಿತ್ತೀನಿ? ಹಾ, ಏನಾರ ತಿತ್ತೀನಿ?
ಇಲ್ಲ
ಬಡಿ ಸೊಪ್ಪು ತಿತ್ತಿರ್ಕಿಲ್ಲ. ಈ ನಮನಿ ಕುಡಿಯಾತೀನಿ ಅಂದ್ರೆ ನೀ ಅದಕ್ಕೆ ಕಾರಣ. ನನ್ನ ಮನಿ ಮೊರದ ಎಲ್ಲೊಳ್ಳೆ ಮಠ ಮಾಡಿ ಹೋಗದ್ದೆ. ನೀ ಇಂಥ ಹೆಣ್ಣ ನನ್ನ ವೈರಿಗೂ ಬೇಡ.
ರೀ, ನಾ ಏನು ಅಂತ ತಪ್ಪು ಕೆಲ್ಸ ಮಾಡಿಲ್ಲ ರೀ.
ಏಯ್
ನೀ ಅಂತದ್ ಏನು ಮಾಡಿಲ್ಲ ಅಂದ್ರ ಅಪ್ಪನ ತಲೆ ಮ್ಯಾಗ ಆಣಿ ಮ್ಯಾ ಕೈ ಇಟ್ಟು ಹಾನಿ ಮಾಡ.
ನಮ್ಮ ಅಪ್ಪನ್ ಮ್ಯಾಗ ಹಾನಿ ಮಾಡಿ ಹೇಳ್ತೇನಿ ನಾನು, ಅಪ್ಪ ನಿನ್ ಮ್ಯಾಗ ಹಾನಿ ಮಾಡಿ ಹೇಳ್ತೇನ.
ಏ
ಸುಳ್ಳ ಸುಳ್ಳಾರ ಹಾನಿ ಮಾಡಿದ ಮತ್ತ
ಏಯ್ ಬಿಡ.
ಇವ್ರವನು ಮುಪ್ಪಿನ ಕಾಲಕ್ಕೆ ಏನು ಆನಿ ಪಾನಿ ಏನೇನ್ ನಾನು ಲಗುಟ್ ಕಲ್ಸ್ಬೇಕು ಮಾಡಿದ ಎಬಡ ಹಚ್ಚಿ ಮಗನ.
ಏಯ್
ನೋಡಿಲ್ಲ ಸುಳ್ಳ ಸುಳ್ಳ ಹೆಂಗ ಯಾಟ ಆತ ನೋಡಿಲ್ಲ.
ಇಂಥ ಹೆಂಗಸರು ಪುಟಾಣಿಗೆ ಏನು ಮಾಡ್ತಾರೆ? ಪುಟಾಣಿಗೆ ಪುಟಾಣಿಗೆ
ಏ ಎಲ್ ಬಿಡ ಮಾವ.
ಇಲ್ಲ ರೀ, ಇಲ್ಲ.
ದೇವ್ರ ಮುಟ್ತಾರೆ.
ಮಾವ ನಮ್ಮ ಅಪ್ಪನ ಮ್ಯಾಗ ಎಲ್ಲೂ ಹಾನಿ ಮಾಡಿಲ್ಲ ಆಕೆ.
ಆಗ
ಏ ಬಿಡ್ರಪ್ಪ, ಈಗ ಆಗುದೇನ?
ಏನಿಲ್ಲ ಮಾವ, ಏನಿಲ್ಲ.
ಹಾ, ಈಗ ಅಣ್ಣನು ಮಾಡ್ಯಾಳಕ್ಕೆ ಅಂತದೇನು ಮಾಡಿಲ್ಲ ಅಂತ ಹೇಳಿ ಆಕಿ ಮ್ಯಾಗ ನಿನಗೆ ನಂಬಿಕೆ ವಿಶ್ವಾಸ ಅನ್ನೋದು ಐತೋ ಇಲ್ಲ?
ನಿನ್ನ ತಂದೆ ಸ್ಥಾನದಾಗಿಟ್ಟು ಪೂಜೆ ಮಾಡ್ತಾನ, ನನಗೆ ತಂದೆ ತಾಯಿ ಇಲ್ಲ ಮಾವ. ಅಕ್ಕಿ ಆನಿ ಮಾಡ್ಲಿ, ಅದನ್ನು ಒಪ್ಕೋತನ್ನ ಒಪ್ಕೋತನ. ಇನ್ನು ಮ್ಯಾಲ್ವತ್ತ ಆ ಬೋಸಡಿ ಮಗ ಕಂಡ ಎಡ್ಡು ಚಂಡ ತಂದ ನಿನ್ನ ಮನ್ಯಾಗ ನಾವು.
ಹ್ಮ್, ಅಷ್ಟ್ ಮಾಡ್ರಿ ನೀವ.
ಅವನ್ ನಾನ ಈ ಕಡೆ ಬರ್ದಂಗ ಮಾಡ್ತೇನೆ ತಗೋ.
ಅಕ್ಕಿನ ಬಂದ್ರೆ ಉಳಿಯಂಗಿಲ್ಲ, ಅಕ್ಕೆ ಅಕ್ಕಿನ ಕುಲ್ಲ ಯಾವಾರ ಬಂದ್ರೆ ಉಳಿಯಂಗಿಲ್ಲ.
ಈಗ ಇರುವಾತು ಇದನ್ನ ಮುಗಿಸ್ಬಿಡಿ ಇಲ್ಲಿಗೆ.
ಮಾವ ನಂದು ಏನಾರ ತಪ್ಪೈತಿ?
ನಿನ್ ತಪ್ಪೈತೆ ಹೇಳತ್ತಲೋಪ.
ತಪ್ಪೈತಿ. ಯಾಕೆ ಕುಡಿತಿ ಯಾಕೆ ಕುಡಿತಿ ಅಂತಲ್ಲ, ಎದಕ್ಕೆ ಕುಡಿತೀನಿ ನೋಡು.
ಅವ ಅವ ಸ್ವಾದರ ಅಳ್ಯಾ ಕೊಡ್ತು ಅನ್ನಾನ, ಅದ್ ನೂರ ಎಂಟು ಚಟ ಮಾಡಾನ ತಂದ ಇಲ್ಲಿ ನಿನಗ್ ಕೊಟ್ಟು.
ಏನ್ ನೀನು ಅದನ್ನ
ಆ ಬೋಸಡಿಕೆ
ಅವ ಮನುಷ್ಯ ಸರಿ ಇಲ್ಲ, ಅವ ಒಗ್ತಾನ ಹರ್ಸಾಕ್ ನೋಡ್ತಾನ, ನೀ ಅದನ್ನ ತಲಿ ಕೆಡ್ಸ್ಕೋಬೇಡ.
ಆ ಬೋಸಡಿಕೆ ಇನ್ನು ಬಂದ ಬರೀ ಈಕಿ ನಿಲ್ಲುದಲ್ಲ, ಅವ ಇಲ್ಲಿ ಕಂಡ್ರು ಬಿಡಂಗಿಲ್ಲ.
ನಿನ್ನ ಅವ್ ನಾವ್ ಈ ಕಡೆ ಬಂದಂದ್ರ ನನಗ್ ಹೇಳ, ಬರ್ದಂಗ
ಒಂದು ಫೋನ್ ಅಟ್ಟ
ಹ್ಞೂ ಅಪ್ಪ,
ನೋಡ್ಕೋತಾನ.
ಹಚ್ಚನಿ.
ಹ್ಞೂ ಅಪ್ಪ, ಹ್ಞೂ ಅಣ್ಣ,
ಅವ್ ಬಂದನು ಮಾತಾಡ್ಸತಾನು ಅದ ಇದ ಒಣದ ಎಲ್ಲ ಬಿಡ್ಬೇಕ.
ಹ್ಞೂ ಅಪ್ಪ.
ನಿಮ್ ಬಾಳೆದಾಗ ನೀವು ಆರಾಮಿರ್ರಿ.
ಏನ್ ಆರಾಮಿರ್ತಾರೆ?
ಮಾವ ನೀನು ಕುಡಿದ್ ಬಿಡ್ದ ಏನ?
ತಲ್ಯಾಗ ಕೂತೈತಿ ನನಗೆ, ಕಣ್ಣಾರೆ ನೋಡಿದ್ದ ತಲ್ಯಾಗ ಕೂತೈತಿ.
ಈಗ ಅಂತದ್ ಏನಿಲ್ಲ ಅಂತ ಗೊತ್ತಾತಿಲ್ಲ. ಆ ಇನ್ನಾರ ಬಿಡು, ಅದನ್ನ ಕುಡಿದು ಬಿಡು, ಅದ್ನು ಬಿಡು, ಇನ್ ನಿನ್ ಜೋಡಿ ಚಲ್ತಂಗ ಇರ್ತಾಳ ಆಕೆ.
ನಾ ಚಲೋ ತಮ್ಗೇನ ಅದೇನಪ್ಪ ಅವ್ರ ಜೋಡಿ. ನನಗ ಅಂತದೇನಾರ ಇದ್ದಿದ್ರ ನಾ ಯಾಕ ಅವ್ರ ಜೋಡಿ ಚಲೋ ತಮ್ಗೆ ಇರ್ತಿದ್ದೆ ಹೇಳುವ? ಅವ್ರ ಬರಲ್ಲ, ದಿನ ಊಟ ಮಾಡುದಿಲ್ಲ. ನಾ ಕೇಳ ಅವ್ರಿಗೂ ಬೇಕಂದ್ರ ಗೊತ್ತೈತಿ.
ಮಾವ ನಡಿ ಊಟ ಮಾಡಿ
ಊಟ ಅದು ಏನ್ ಬೇಡ, ನಾವ್ ನಡೀತು ನಡೀತು.
ನಡಿ ಮಾವ, ಊಟ ಮಾಡಿ ನಡಿ.
ಏನ್ ಜಗಳ ಪಗಳ ಬರಬಾರ್ದು, ಅವ್ನ್ ಬಂದ್ರ ಹೇಳ.
ಬಂದ್ರೆ ಹೇಳಂಗಿಲ್ಲ, ಕಡಿತನ
ಹಾ ಕಿಡಿ ಅವನ.
ಕುಲ್ಲ ಯಾವಾರ ಎನ್ನ ಬರ್ಲ ನಿನ್ನವನ್ ಏನ್ ಏನಾರ ಅವ್ನ್ ಸಿಕ್ಕ ಲೆಕ್ಕ ಬೇರೆ ಮಾವ.
ಇದು ನಿಶೆ ಯಾವಾಗ ಇಳ್ದಿದ?
ಊಟ ಮಾಡ
ಹಾ ಊಟ ಅದು ಏನ್ ಬೇಡ, ನಾವು ಊಟ ಮಾಡ್ಕೊಂಡ ಬಂದು ಹೋಗ್ರಿ, ಊಟ ಮಾಡು ಹೋಗ್ರಿ.
ಒಂದು
ಹೋಗುವ ಹೋಗ್ ಕರ್ಕೊಂಡ್ ಊಟ ಮಾಡ್ಸೋ ಹೋಗ.
ಮಾವ ಒಂದು ಸ್ವಲ್ಪ ಊಟ. ಏ
ರೀ ಬರ್ರಿ
ಬ್ಯಾಡ ಬ್ಯಾಡ, ನಾವು ಊಟ ಮಾಡ್ಕೊಂಡ ಬರ್ತೀವಿ.
ಏ
ಊಟ ಪಾಟ ಏನ್ ಬೇಡ ತಗೋ, ನೀವು ಚಲೋ ಇದ್ರ ನಮ್ಗೆ ಹೊಟ್ಟೆ ತುಂಬಿದಂಗ ಆಕೈತೆ.
ಮಾವ ಹ್ಞೂ
ಬ್ಯಾಡೋಪ.
ಅಪ್ಪ, ಸ್ವಲ್ಪ ಊಟ ಮಾಡ್ಕೊಂಡ್ ಹೋಗ್ಬಾ ಅಣ್ಣ. ಬಾ ಅಣ್ಣ, ಸ್ವಲ್ಪ ಊಟ ಮಾಡ್ಕೊಂಡ್ ಹೋಗ್ಬಾ.
ಏ ಬಾಣ.